September 5ಕ್ಕೆ release ಆಗಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇರುವಂತಹ, ನೋಡಿದವರೇ ಮತ್ತೆ ಮತ್ತೆ ಬಂದು ಸಿನಿಮಾ ನೋಡ್ತಾ ಇರುವಂತಹ ಸಿನಿಮಾ ಯಾವುದು ಅಂತ ಹೇಳಿದ್ರೆ ನಮೋ ವೆಂಕಟೇಶ. ಸೊ ಚೆನ್ನಾಗಿ ಹೋಗ್ತಾ ಇದೆ, ಜನ ಬರಬೇಕು, ಇನ್ನಷ್ಟು ಸಿನಿಮಾನ ನೋಡಬೇಕು, ಒಪ್ಕೋಬೇಕು, ಅಪ್ಕೋಬೇಕು ಅನ್ನೋದು ಸಿನಿಮಾ ತಂಡದ ಆಸೆ. 17ನೇ ದಿನ ಇವತ್ತು. ಸೊ ಆದರೂ ಕೂಡ ಅವ್ರಿಗೆಲ್ಲ ಹೋಪ್ ಇದೆ, ಜನ ಇದನ್ನು ಇಷ್ಟಪಡ್ತಾರೆ, ಬನ್ನಿ ನೋಡಿ ಅಂತ ಹೇಳಿ ಒಂದು ಕಾಳಜಿಯ ಮೂಲಕ ನಮಗೆ ಇವತ್ತು ಸಿಕ್ಕಿದ್ದಾರೆ. ನಮ್ಮ ಜೊತೆ ನಿರ್ದೇಶಕರು ಕೂಡ ಹೌದು, ಕಥೆ ಕೂಡ ಅವ್ರದ್ದೇ, ಜೊತೆಗೆ ಅವರೇ ಇಲ್ಲಿ ಹೀರೋ ಆಗಿ ಕೂಡ ನಟಿಸಿದ್ದಾರೆ ವಿಜಯ್ ಭಾರದ್ವಾಜ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ನಂಗೆ ಸಿಕ್ಕಿರೋಂಥ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಒಂದ್ಸತಿ ಬಂದು ನೋಡಿದವರು ಮತ್ತೆ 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 ಅವರೇ ಬಂದು ಸಿನಿಮಾ ನೋಡಿ ಹೋಗ್ತಾ ಇದ್ದಾರೆ. ಅಷ್ಟು ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ. ನಮೋ ವೆಂಕಟೇಶ ಅಂತ ಬಂದಾಗ ದೇವ್ರ ಸಿನಿಮಾ ಖಂಡಿತ ಅಲ್ಲ, ಒಳ್ಳೆಯ ಮನೋರಂಜನೆ ಇರುವಂತಹ ಸಿನಿಮಾ. ಸೊ ಜನ ಬರಬೇಕು, ಇನ್ನಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕು ಅನ್ನೋದು ನಿಮ್ಮ ಆಸೆ, ನಿಮ್ಮ ರಿಯಾಕ್ಷನ್ ಸರ್?
ಅದು ಬರೀ ರಿಪೀಟೆಡ್ ಮಾತ್ರ ಬರ್ತಿರೋದು ಮಾತ್ರ ಅಲ್ಲ, ನಾನ್ ಕನ್ನಡಿಗರ್ಸ್ ಕೂಡ ಬಂದಿರೋದು ವಿಶೇಷ ನಮ್ಮ ಸಿನಿಮಾಗೆ.
Super.
Kerala people ಬಂದಿದ್ದಾರೆ, ತಮಿಳ್ ಪೀಪಲ್ ಬಂದಿದ್ದಾರೆ. ಅವರು ಬಾಯ್ಬಿಟ್ಟು ಹೇಳ್ತಿದ್ದಾರೆ ನಮಗೆ ಲ್ಯಾಂಗ್ವೇಜ್ ಅಷ್ಟು ಅರ್ಥ ಆಗಲ್ಲ, ಬಟ್ ನಾವು ಕಂಪ್ಲೀಟ್ಲಿ ಇನ್ವಾಲ್ವ್ ಆಗೋದ್ವಿ ಮೂವಿಗೆ ಅಂತ. ಸೊ ಅವ್ರು ರಿಪೀಟೆಡ್ ಬರ್ತಾ ಇದ್ದಾರೆ.
Okay.
But ಹೆಚ್ಚಿನ ಜನಕ್ಕೆ ತಲುಪ್ತಿದ್ರು ಸಹ ಅದೇನೋ ಮೋಸ್ಟ್ಲಿ ಕನ್ನಡ ಸಿನಿಮಾ ಅಂದರೆ ಚೆನ್ನಾಗಿರಲ್ಲ, ನಾನು ನೋಷನಲ್ಲೇ ಜನ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಹೆಚ್ಚಿನ ಫುಟ್ಫಾಲ್ ಬೀಳ್ತಾ ಇಲ್ಲ. ಹಾಗಾಗಿ ಆ ನಂಬಿಕೆ ಮೇಲೆ, ಆ ರಿಪೀಟೆಡ್ ಆಡಿಯನ್ಸ್ ಮೇಲೇ ನಾವು ಮೂರನೇ ವಾರ ಕಾಲಿಟ್ಟಿದ್ದೀವಿ. ಈಗ ಮತ್ತೆ ಇನ್ನೂ ಒಂದು ಹೆಜ್ಜೆ ನಾವು ರಿಸ್ಕ್ ತೊಗೊಳ್ತಿರೋದೇನೆಂದರೆ ಅದು ಆ ವಾಲ್ಯೂಮ್ ಜಾಸ್ತಿ ಆಗ್ಬೋದು, ಫುಟ್ಫಾಲ್ ಜಾಸ್ತಿ ಆಗ್ಬೋದು ಅನ್ನೋ ನಂಬಿಕೆ ಮೇಲೆ. ಸೊ ಇನ್ನೆಲ್ಲ ಬಾಕಿ ಕನ್ನಡಿಗರ ಮೇಲೆ ಡಿಪೆಂಡ್ ಆಗಿದೆ. ಸೊ ನಾನು ನಿಮ್ಮ ವಾಹಿನಿ ಮುಖಾಂತರ ಏನು ಕೇಳ್ಕೊಳ್ಳೋದಂದರೆ, ನಮ್ಮ ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲ ಪ್ರತಿಯೊಂದು ನಾವು ಹೇಳೇ ಹೇಳ್ತೀವಿ, ನಮ್ಮ ಪದಾರ್ಥ ನಾವು ಹೇಳೇ ಹೇಳ್ತೀವಿ, ನಮ್ಮ ಮಾತು ನಂಬೋದೇ ಬೇಡ ಅವರು. ಯೂಟ್ಯೂಬಲ್ಲಿ ಆರುಷ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲ್ ಅಂತ ಇದೆ, ಅಲ್ಲಿ ನಮ್ಮ ಸಿನಿಮಾ ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಜನರ ರಿಯಾಕ್ಷನ್ಸ್ ಇದೆ. ಈಚೆ ಬಂದಾಗ ಜನ ಕ್ಯಾಮ್ರಾ ಮುಂದೆ ರಿಯಾಕ್ಷನ್ ಕೊಡೋದು ಸರ್ವೇ ಸಾಮಾನ್ಯ.
ಹೌದು
ಥಿಯೇಟ್ರ್ ಒಳಗಡೆ ಸಿನಿಮಾನ ಎಂಜಾಯ್ ಮಾಡ್ತಿರೋದನ್ನು ಕ್ಯಾಪ್ಚರ್ ಮಾಡಿದ್ದೀವಿ. ಯಾಕೆಂದರೆ ನಾನು ಯಾರಿಗೂ ಕೂಡ ಕೀ ಕೊಟ್ಟು ನಗ್ಸೋಕ್ಕಾಗಲ್ಲ, ಯಾರಿಗೂ ಕೂಡ ಪಿಂಚುಚ್ಬಿಟ್ಟು ಅಳಿ ಅನ್ನೋಕ್ಕಾಗಲ್ಲ.
ಹ್ಮ್. ಹೌದೌದು,
ಈ ಸಂದರ್ಭದಲ್ಲಿ ಇವಾಗ ಎಮೋಷನ್ಸ್ ಬರುತ್ತೆ, ಇಲ್ಲಿ ಎಮೋಷ್ನಲ್ ಆಗಬೇಕು, ನೀವು ಎಮೋಷ್ನಲ್ ಆಗಿ ಅಂತ ಹೇಳೋಕ್ಕಾಗಲ್ಲ.
ಖಂಡಿತ.
ಸೊ ಎಷ್ಟೋ ಜನ ಕಣ್ಣಲ್ಲಿ ನೀರು ಹಾಕಿದ್ದಾರೆ, ಕಣ್ಣಂಚಲ್ಲಿ ಅತ್ತಿದ್ದಾರೆ, ಮನಸ್ಸು ತುಂಬ ನಕ್ಕಿದ್ದಾರೆ, ತೃಪ್ತಿಯಿಂದ ಎದ್ದು ಹೋಗಿ ವಾಪಸ್ 10 ಜನ ಕರ್ಕೊಂಬಂದಿದ್ದಾರೆ.
ಸೂಪರ್.
ಸೊ ಇದು ನನ್ನ ವೈಯಕ್ತಿಕವಾಗಿ ನನಗಾಗಿರೋ ಅನುಭವ, ನನ್ನ ತಂಡಕ್ಕೂ ಆಗಿರೋ ಅನುಭವ. ಈ ಅನುಭವ ಇಡೀ ಕರ್ನಾಟಕದ ಜನಕ್ಕೂ ಆಗಲಿ. ಒಂದು ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಒಂದು ನೀಟ್ ಸಿನಿಮಾ ಬರ್ತಾ ಇಲ್ಲ, ಫ್ಯಾಮಿಲಿ ಕೂತ್ ನೋಡೋಕ್ಕಾಗ್ತಾ ಇಲ್ಲ ಅನ್ನೋ ಟೈಮಲ್ಲಿ ನಾನು ಅಂಥದ್ದು ಯಾವುದೂ ಇಲ್ದಿರೋಂಥ you certificate ಸಿಕ್ಕಿರೋದು ವಿತೌಟ್ ಕಟ್ಸ್, ನನಗೆ ಸಿಕ್ಕಿರೋ ಸಿನಿಮಾಗೆ ಸಿಕ್ಕಿರೋಂಥ certificate, U certificate with no cuts.
Super.
So ಇದಕ್ಕಿಂತ ನಾನು ನನ್ನ ಸಿನಿಮಾ ನೀಟಿದೆ ಅಂತ ಹೇಳೋದಕ್ಕೆ ಬಹುಶಃ ಅದೊಂದೇ ಸಾಕು ಅಂತ ಕಾಣಿಸುತ್ತೆ. ಅದಕ್ಕೂ ಮೇಲೆ ಹೇಳಬೇಕಾದ್ರೆ ಆ್ಯಸ್ ಯೂಶುವಲ್ ಅವ್ರು ಯೂಟ್ಯೂಬಲ್ಲಿ ಚೆಕ್ ಮಾಡಲಿ, ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಲಿ, ಫೇಸ್ಬುಕ್ಕಲ್ಲಿ ಚೆಕ್ ಮಾಡಲಿ, ನಮ್ಮ ಸಿನಿಮಾ ಏನಾಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಓಕೆ.
ದಯವಿಟ್ಟು ಬನ್ನಿ, ದಸರಾ ರಜಾ ಇದೆ, ಸಂತೋಷವಾಗಿ ಎಲ್ಲ ಟೆನ್ಷನ್ಸ್ಗಳನ್ನ ಮರೆತು ಒಂದು 2.5 ಗಂಟೆ ಟೈಮ್ ಖುಷಿಯಾಗಿ ನಗ್ನಾಗ್ತಾ ಆರಾಮಾಗಿದ್ದು ಒಂದಷ್ಟು ಒಳ್ಳೊಳ್ಳೆ ಹಾಡುಗಳನ್ನ ಮಾಡಿದ್ದೀವಿ. ಹಾಡುಗಳನ್ನ ಸವಿದು ಆರಾಮಾಗಿ ಮನೆ ಮಂದಿ ಎಲ್ಲ ಕೂತ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದಾಗಿರೋ ಸಿನಿಮಾ. ಯಾವ ಫಿಲಾಸಫಿ ಹೇಳ್ತಾ ಇಲ್ಲ ನಾವು, ನೆಮ್ಮದಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ ಒಂದು ಮೀನಿಂಗ್ಫುಲ್ ಸಿನಿಮಾ ಮಾಡಿದ್ದೀವಿ. ಖಂಡಿತ ಬರ್ಬೋದು, ನಂಬಿಕೆಯಿಂದ ಬರ್ಬೋದು ಅಂತ ಹೇಳ್ತೀವಿ.
ಸೂಪರ್ ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಿಮ್ಮ ಮಾತುಗಳಲ್ಲಿ ನಮ್ಗೆ ಗೊತ್ತಾಗ್ತದೆ ಸಿನಿಮಾ ಕೊಟ್ಟುಬಿಟ್ಟಿದ್ದೀವಿ, ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ಆದರೆ ಸ್ಟ್ರಗಲ್ ಕಾಣಿಸ್ತಾ ಇದೆ, ಜನ ಬರಬೇಕು, ಥಿಯೇಟ್ರಲ್ಲಿ ನೋಡಬೇಕು, ಅದು ಎಫರ್ಟ್ ಕಾಣಿಸ್ತಾ ಇದೆ, ನೋವಿದೆ. ಇಷ್ಟೆಲ್ಲ ಒಳ್ಳೆ ಪ್ರಾಡಕ್ಟ್ ಕೊಟ್ಟರು ಕೂಡ ನನಗೆ ಯಾಕೆ ಜನರ ಹತ್ರ ತಲುಪ್ಸೋಕ್ಕಾಗ್ತಾ ಇಲ್ಲ ಅಂತ, ಯಾಕೆ ಹಿಂಗೆ ಆಗ್ತಿದೆ ಅಂತ ನಿಮ್ಗೆ ಅನಿಸುತ್ತೆ ಅಂತ ಹೇಳಿ.
ಅದು ಏನಂತಂದರೆ ಇದರಲ್ಲಿ ಪೂರ್ತಿ ನಾವು ಜನರ ಮೇಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಪ್ರತಿ ವಾರ ಮಿನಿಮಮ್ 10-15 ಪ್ಲಸ್ ಬೇರೆ ಭಾಷೆಗಳು ಸೇರಿ ಸಮ್ಟೈಮ್ಸ್ 18 ಸಿನಿಮಾಗಳೆಲ್ಲ ರಿಲೀಸ್ ಆಗ್ತಾಯಿದೆ. ಹಾಗಾಗಿ ಇಲ್ಲಿ ಏನಾಗ್ತಿದೆ, ನಮ್ಮದು ಒಂದು ಲೋ ಬಡ್ಜೆಟ್ ಸಿನಿಮಾ, ನಾವು ತುಂಬ ಕಮ್ಮಿ ಖರ್ಚು ಮಾಡಿ ಪ್ರಮೋಷನ್ ಮಾಡಿದ್ದೀವಿ, ಅದಕ್ಕೆ ಜನಕ್ಕೆ ತಲುಪ್ತಿಲ್ವಾ ಅಂತ ಅಂದ್ಕೊಂಡ್ರೆ ಅದು ನಮ್ಮ ಒಂದು ಸ್ಟ್ಯಾಟಿಸ್ಟಿಕ್ಸ್. ಅದು ತುಂಬ ಖರ್ಚು ಮಾಡಿದವ್ರು ತಲುಪ್ತಿದ್ಯಾ ಅಂದರೆ ಇಲ್ಲ, ಅದು ಆಗ್ತಾಯಿಲ್ಲ. ಬಹುಶಃ ಎಲ್ಲೋ ಒಂದು ಕಡೆ ಜನ ಆ ಒಂದು ನೋಷನ್ಗೆ ಬಂದುಬಿಟ್ಟಿದ್ದಾರೆ ಅನಿಸುತ್ತೆ, ಕನ್ನಡ ಸಿನಿಮಾ ಅಂದರೆ ಆ್ಯಾವ್ರೇಜ್ ಆಗಿರುತ್ತೆ ಅನ್ನೋವಂಥದ್ದು. ಬಹುಶಃ ಆ್ಯಸ್ ಎ ಇಂಡಸ್ಟ್ರಿ ನಾವು more number of films production ಮಾಡ್ತಿದ್ರು ಸಹ ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ ತುಂಬ ಕೆಲವೇ ಸಿನಿಮಾಗಳು ಸಕ್ಸಸ್ ಆಗಿರೋದು ಸತ್ಯ, ಅದನ್ನು ಒಪ್ಕೋತೀವಿ. ಬಟ್ ಹಾಗನ್ಬಿಟ್ಟು ರೋಡಲ್ಲಿ ಹೋಗೋ ಎಲ್ಲ ಬಸ್ಸು ಆಕ್ಸಿಡೆಂಟ್ ಆಗಲ್ಲ. ಹಾಗಾಗಿ ಅವರು ಸ್ವಲ್ಪ ಜಡ್ಜ್ಮೆಂಟಲ್ ಆಗ್ದಿರ ಒಂದು ಮೂವೀಸ್ ಈ ಥರ ಬಂದಿದೆ ಅಂತ ಹೇಳಿದಾಗ, ಆ ಒಂದು ಚೆನ್ನಾಗಿರೋ ಫಿಲ್ಮ್ಸ್ ಬಂದಿದೆ ಅಂದಾಗ ಅದನ್ನು ಆಯ್ಕೆ ಮಾಡಿ ಬರೋದ್ರಿಂದ ಒಳ್ಳೇದಾಗತ್ತೆ. ಇದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ನಾನು ಹೇಳ್ಬೋದಾದ್ರೆ, ಮೊನ್ನೆ ಆಗಿದ್ದು ನಮ್ಮ ಬುಕ್ ಮೈ ಶೋ ರಿವ್ಯೂ ನೋಡ್ಬಿಟ್ಟು, ಟ್ರೈಲರ್ ನೋಡ್ಬಿಟ್ಟು ಚಂದ್ರಕಾಂತ್ ಅಂತ ಒಬ್ಬರು ಡಾಕ್ಟರು, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಬುಕ್ ಮೈ ಶೋಲಿ 7 ಜನ ಡಾಕ್ಟರ್ಸ್ಗೆ ಅವ್ರು ಬುಕ್ ಮಾಡಿಕೊಂಡು ವಾಪಸ್ ಬಂದು ನೆಕ್ಸ್ಟು ಅವ್ರು ಮಾರನೇ ದಿವಸ 25 ಜನ ಕರ್ಕೊಂಬಂದರು. ಅವ್ರಿಗೆ ಅಷ್ಟು ಇಷ್ಟ ಆಗಿದೆ ಮೂವಿ. ಸೊ ಇದಕ್ಕಿಂತ ಇನ್ನೇನು ಇದು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಸೊ ಜನ ಇನ್ನೂ ಡಿಸೈಡ್ ಮಾಡಬೇಕಷ್ಟೇ. ಸೊ ಪ್ರಮೋಷನ್ಸ್ ತುಂಬ ಫಿಲ್ಮ್ಸ್ ಆಗ್ತಿರೋದ್ರಿಂದ ಇನ್ನೇನು ಎದೇಳ್ತಿದ್ದೀವಿ ಅನ್ಬೇಕಾದ್ರೆ ಇನ್ನೊಂದು 10 ಫಿಲ್ಮ್ಸ್ ಬರ್ತಾ ಇದೆಯಲ್ಲ, ಹಾಗಾಗಿ ಅದು ಜನಕ್ಕೆ ರೀಚ್ ಆಗೋಕ್ಕೆ ಮುಂಚೆ ನಾವು ಕೂಡ ಥಿಯೇಟ್ರಿಂದ ಹೊರಟ್ಬಿಡ್ಬೇಕಾಗತ್ತೆ. ಆ್ಯಂಡ್ ನಿಮ್ಮ ವಾಹಿನಿ ಮುಖಾಂತರ ನಾನು ಜನಕ್ಕೊಂದು ವಿಚಾರ ಹೇಳೋದೇನೆಂದರೆ, ಮಲ್ಟಿಪ್ಲೆಕ್ಸ್ ವರ್ಕ್ಸ್ ಆನ್ ನಂಬರ್ಸ್. ನಾವು ಸಿಂಗಲ್ ಸ್ಕ್ರೀನ್ಸಲ್ಲಾದರೆ ನಿಲ್ಲಿಸ್ಕೋಬೋದು, ನಮಗೊಂದು ಏನು ಹೇಳ್ತೀವಿ ಬ್ರೀತಿಂಗ್ ಸ್ಪೇಸ್ ಇರುತ್ತೆ, ಇಲ್ಲ ಆಗಲ್ಲ. ಸೊ ಜನಗಳು ತುಂಬ ಟೈಮ್ ತೊಗೊಂಡಷ್ಟು ಸಿನಿಮಾ ಥಿಯೇಟ್ರಲ್ಲಿ ನಿಲ್ಲಲ್ಲ. ಚೆನ್ನಾಗಿದೆ ಅಂತ ಗೊತ್ತಾದ ತಕ್ಷಣ ಯಾವ ಹತ್ರದ ಸ್ಕ್ರೀನ್ಸ್ ಇದೆಯೋ ತಮ್ಮ ಕನ್ವೀನಿಯೆಂಟ್ ಟೈಮ್ಗೆ ಆದಷ್ಟು ಬೇಗ ಬಂದು ಚಿತ್ರನ ಉಳಿಸ್ಕೊಟ್ರೆ ಮಾತ್ರ ಮತ್ತೆ ನಿರ್ಮಾಪಕರ ಶಕ್ತಿ ಬರುತ್ತೆ, ಮತ್ತೆ ಈ ಥರದೊಂದು ಸಿನಿಮಾ ಮಾಡೋಕ್ಕೆ ಅವಕಾಶ ಆಗುತ್ತೆ. ಇದು ಸದ್ಯದ ಪರಿಸ್ಥಿತಿಲಿ ಇದೊಂದೇ ನಡೆಯೋಕ್ಕೆ ಸಾಧ್ಯ.
ಹಾಂ, ಹೌದು, ಭಾವುಕರಾದ್ರಿ. ನೀವು ನಿಮ್ಮ ಮಾತು ಕೇಳುವಾಗ ನಮಗೂ ಕೂಡ ನೋವಾಯಿತು. 100% ಜನ ಬರ್ತಾರೆ ಅನ್ನೋ ಒಂದು ಆಶಾಭಾವ ನಮಗಿದೆ. TN Sitaram sir ಅಂಡರಲ್ಲಿ ಕೆಲಸ ಮಾಡಿದಂಥ ಅನುಭವ ಇಟ್ಕೊಂಡು ತುಂಬ ಎಫರ್ಟ್ ಹಾಕಿ ಮಾಡಿದ್ರೆ ಅದ್ಭುತ ಸಿನಿಮಾ ಮಾಡಬೇಕು ಅಂಥೇಳಿ ಒಂದೊಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ. ಯಾಕೆ ಈ ಸಿನಿಮಾ ನಮೋ ವೆಂಕಟೇಶ ಹೇಗಾಯಿತು, ಯಾಕಾಯಿತು, ಇದ್ರ ಬಗ್ಗೆ ಸ್ವಲ್ಪ ಹೇಳೋದಾದರೆ.
ಅದು ಒಂದು ಪ್ಲ್ಯಾನ್ ಹೊಳ್ತಿದ್ದೇನೆಂದರೆ, ನಾವೆಲ್ಲ ಹೊಸಬ್ರಲ್ಲ, ಸೊ ನಮ್ಗಳ ಮೇಲೆ ಹೆಚ್ಚಿಗೆ ಬಂಡವಾಳ ಹಾಕಿ ಮಾಡುವಂಥ ಅವಶ್ಯಕತೆಯೂ ಬರೋಲ್ಲ, ಹಾಕಕ್ಕೆ ಯಾರು ಮುಂದೆನೂ ಬರೋಲ್ಲ. ಹಾಗಿದ್ದಾಗ ಒಂದು ಸಣ್ಣ ಎಳೆ ಇಟ್ಕೊಂಡು ಒಂದು ಲಿಮಿಟೆಡ್ ಬಡ್ಜೆಟಲ್ಲಿ ಮಾಡ್ಬೋದಾದರೆ, ಒಂದು ಲಿಮಿಟೆಡ್ ಆರ್ಟಿಸ್ಟ್ಗಳು ಇಟ್ಕೊಂಡು ಮಾಡ್ಬೋದಾದರೆ, ಅದನ್ನು ಎಂಟರ್ಟೈನ್ ಮಾಡೋ ಮುಖಾಂತರ, ಅದಕ್ಕೆ ಹೆಚ್ಚು ಏನು ಪ್ರೀಚಿಯಾಗಿರಲಿ ಇನ್ನೊಂದು ಮತ್ತೊಂದು ಏನು ಹೇಳ್ದಿರ ನೀಟ್ ಎಂಟರ್ಟೈನ್ಮೆಂಟ್ ಕೊಡೋದಾದರೆ ಏನು ಮಾಡ್ಬೋದು ಅಂತ ಬಂದಾಗ ನನಗೆ ಹೊಳೆದಿದ್ದು ಒಂದು romantic comedy family genre cinema ಅಂತ. ಯಾಕೆಂದರೆ ಇವತ್ತೊಂದು ನೋಷನ್ ಬಂದುಬಿಟ್ಟಿದೆ, ಸಿನಿಮಾ ಅಂತಂದರೆ ಐಟಮ್ ಸಾಂಗ್ ಇರಬೇಕು, ಮತ್ತು ಫೈಟ್ಸ್ ಇರಬೇಕು, ಬ್ಲಡ್ ಶೆಡ್ ಇರಬೇಕು, ವಲ್ಗರ್ ಡೈಲಾಗ್ಸ್ ಇರಬೇಕು, ಡಬಲ್ ಮೀನಿಂಗ್ ಕಾಮಿಡೀಸ್ ಇರಬೇಕು ಅಂತ. ಇದು ಎಲ್ಲ ಅಜೆಂಡಾಗಳನ್ನು ಬ್ರೇಕ್ ಮಾಡಿಬಿಟ್ಟು neat comedy, neat dialogues, neat screenplay, neat ಆರ್ಟಿಸ್ಟ್ಗಳು. ಮತ್ತು ಇದುವರೆಗೂ ನನ್ನ ಸಿನಿಮಾದ ಎಲ್ಲ ಕಲಾವಿದರು ಬಾಕಿ ಧಾರಾವಾಹಿಲೆಲ್ಲ ಮಾಡಿದ್ದಾರೆ. ಅವರ ಕೆರಿಯರಲ್ಲೇ ಅವ್ರು ಇದುವರೆಗೂ ಮಾಡಿಲ್ದಿರೋಂಥ ಒಂದು ಪಾತ್ರಗಳು ಇಲ್ಲಿ ಅವ್ರಿಗೆ ಸಿಕ್ಕಿದೆ. ಸೊ ಹಾಗಾಗಿ ಆ ವಿಚಾರವಾಗಿ ಅವರೇ ತುಂಬ ತೃಪ್ತರಾಗಿದ್ದಾರೆ. ಸೊ ಹಾಗಾಗಿ ಈ ರೀತಿ ಕ್ರಾಫ್ಟ್ ಆಗಿದ್ದು ಕಥೆ ಇದು. ಒಂದು ನೀಟ್ ಎಂಟರ್ಟೈನ್ಮೆಂಟ್ ಕೊಡೋಣ, ನಮ್ಗೆಲ್ರಿಗೂ ಹೊಸಬ್ರಿಗೂ ಒಂದು ಒಳ್ಳೆ ಬೇಸ್ಮೆಂಟು ಆಗಲಿ, ಜನ ನಮ್ಮನ್ನು ಒಪ್ಕೊಳ್ಳೋಕೆ ಬೇಕಾಗಿರೋಂಥ ಒಂದು ನೀಟ್ ಕ್ಯಾರೆಕ್ಟರ್ಸು ಸ್ಟೋರಿ ಆಗಲಿ ಅನ್ನೋದಕ್ಕೋಸ್ಕರನೇ ಮಾಡಿದ್ದು.
ಏನು ಹೇಳ್ಬೇಕು ಹೇಳ್ಬಿಡಿ ಸರ್, ಜನ ಬರೋದಕ್ಕೆ ನಿಮ್ಮ ಕಡೆಯಿಂದ.
ಇಷ್ಟು ನೀವು ಕೇಳೋರಲ್ಲ ಮೇಡಮ್, ಏನು ಹೇಳ್ಬೋದು?
ಹೇಳಿ ಸರ್, ನಿಮ್ಮ ಮಾತೆ.
ಸಿನಿಮಾ ಯೂಟ್ಯೂಬ್ನಲ್ಲಿ ಆರ್ಗ್ಯಾನಿಕ್ಕಾಗಿ ಸುಮಾರು 90,000 ವ್ಯೂಸ್ ಓಡಿದೆ ನಮ್ಮ ಟ್ರೈಲರು. ಇನ್ನು ಸಾಂಗ್ಸ್ಗಳು ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಜನಗಳು ನೋಡಿದವರೇ ರಿಪೀಟೆಡಾಗಿ ಬರ್ತಾ ಇದ್ದಾರೆ. ಬಹುಶಃ ಇದಕ್ಕಿಂತ ಬೆಸ್ಟು ರಿವ್ಯೂ ನಿಮಗೆ ಬೇಕಾಗಲ್ಲ ಅಂತ ಅನ್ಕೋತೀನಿ. ಮತ್ತು ಸಿನಿಮಾ ಚೆನ್ನಾಗಿದೆಯಾ, ಥಿಯೇಟ್ರಿಗೆ ಬರಬೇಕಾ ಅನ್ನೋದಕ್ಕೆ ನಿಮಗೆ ಗ್ಯಾರಂಟಿ ಕೂಡ ಇದೇ ಸಾಕು ಅಂತ ಅನಿಸುತ್ತೆ. ಹಾಗಾಗಿ ನೀವು ನಂಬಿಕೆಯಿಂದ ಬರ್ಬೋದು. ಒಂದೇ ಸ್ಕ್ರೀನ್ ಉಳ್ಕೊಂಡಿದೆ ಬೆಂಗಳೂರಿನಲ್ಲಿ, YGR ಮಾಲಲ್ಲಿ. ದಯವಿಟ್ಟು ಬನ್ನಿ. ನೀವು ಉಳಿಸ್ಕೊಟ್ರೆ ಈ ಸ್ಕ್ರೀನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಸಿನಿಮಾ ಉಳ್ಕೊಳ್ಳುತ್ತೆ, ಹೊಸ ತಂಡ ಉಳ್ಕೊಳ್ಳುತ್ತೆ, ಹೊಸ ನಿರ್ಮಾಪಕರು ಉಳ್ಕೋತಾರೆ. ಒಮ್ಮೆ ಬನ್ನಿ, ನಮೋ ವೆಂಕಟೇಶ, ಎಂಜಾಯ್ ಮಾಡ್ಕೊಂಡು ಹೋಗಿ.
ಸರ್, ನಿಮ್ಮ ಏನು ಕಣ್ಣಂಚಲ್ಲಿ ನೀರು ಬರ್ತಾ ಇದೆ, 100% ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ತಡವಾದರೂ ಕೂಡ 100% ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ ಅನ್ನೋ ಹೋಪು ನಮಗಂತೂ ಇದೆ. All the best sir. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ನಿಮ್ಮ ಪ್ರಯತ್ನ ನೀವು ಮಾಡಿದ್ದೀರಾ. ಒಂದೊಳ್ಳೆ ಸಿನಿಮಾನ ರೀಚ್ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಬಂದಿದ್ದೀವಿ ಇಲ್ಲಿ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ. ಸೊ ಏನು ಎಲ್ಲರೂ ಈಗ ರಜದಲ್ಲಿದ್ದಾರೆ, ದಸರಾ ಹಬ್ಬದ ಸಂಭ್ರಮದಲ್ಲಿ ಫ್ರೀ ಮಾಡ್ಕೊಂಡು ಬಂದು ನಿಮ್ಮ ಸಿನಿಮಾಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಹೋಪ್ ಇದೆ sir. Thank you so much and all the best ನಿಮಗೆ.
Thank you, thank you very much. ನಾವು ಅದೇ ದಸರಾ ಸಂದರ್ಭ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ಕೂತು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೆ ಆ ನಂಬಿಕೆ ಮೇಲೇ ಮತ್ತೊಂದು ವಾರ ಎಕ್ಸ್ಟೆಂಡ್ ಬಂದಿದ್ದೀವಿ. ಇನ್ನೆಲ್ಲ ಕನ್ನಡಿಗರ ಮೇಲೆ ಇರೋದು.
Yes sir, thank you so much. Thank you.
Thank you, thank you.